ಈ ಗಿಡಮೂಲಿಕೆ ಪ್ರತಿಯೊಬ್ಬರ ಮನೆಯಲ್ಲೂ ಬೆಳೆಸ್ತಾರೆ, ಎಲ್ಲಿ ಬೇಕಾದ್ರೂ ಸಿಗುತ್ತೆ. ಇದು ಅಮೃತ ಬಳ್ಳಿ ಅಂತ. ಇದು ಅಮೃತಕ್ಕೆ ಎಷ್ಟು ಮಹತ್ವ ಇರುತ್ತೋ ಅಷ್ಟೇ ಮಹತ್ವ ಇದೆ. ಇದರಲ್ಲಿ ಮಧುನಾಶಿನಿ ಅಂದರೆ ಸಕ್ಕರೆ ಕಾಯಿಲೆ ಸಹ ಹೋಗುತ್ತದೆ. ಇನ್ನು ಹೆಸರೇ ಅಮೃತ ಬಳ್ಳಿ ಕೇಳಬೇಕಾ? ಯಾವುದೇ ಕಾಯಿಲೆಗಾಗಲಿ, ದಮ್ಮು, ಕೆಮ್ಮು ಮತ್ತು ಮೊಣಕಾಲು ನೋವು, ಕೈಕಾಲು ನೋವು, ಇದನ್ನು ಶುದ್ಧಿ ಮಾಡಿ ಅರ್ದು ಕುಡಿಬೋದು ಅಥವಾ ಪೌಡ್ರು ಮಾಡ್ಬೋದು. ನೋಡಿ, ಪೌಡ್ರು ಅಂದರೆ ಈ ಥರ ಇರುತ್ತದೆ. ಇದು ಬೆಟ್ಟದ ನೆಲ್ಲಿಕಾಯಿ. ಇದರಿಂದ ತಲೆ ಕೂದಲು ಮತ್ತು ಆಯಸ್, ನಮ್ಮ ಆಯಸ್ ವೃದ್ಧಿಯಾಗುತ್ತದೆ. ಇದು ಕುಟ್ಟಿ ಜಜ್ಜಿ ಇದನ್ನು ತಯಾರಿಸುತ್ತೇವೆ. ಇದರಲ್ಲಿ ಆಯಿಲ್ ಸಹ ಮಾಡುತ್ತೇವೆ. ಇದು ನಮ್ಮ ಆಯಸ್ ಪ್ರಮಾಣ ಹೆಚ್ಚಿಸುತ್ತದೆ. ಈ ಗಿಡವನ್ನು ಮಧುನಾಶಿನಿ ಎಂದು ಕರೆಯುವರು. ಇದು ಮಧುನಾಶಿನಿ ಅಂದರೆ ಸಕ್ಕರೆ ಕಾಯಿಲೆ ಮತ್ತು ಜಾಂಡೀಸು ಇನ್ನು ಅನೇಕ ಕಾಯಿಲೆಗಳಿಗೆ ಬರುತ್ತದೆ. ಇದು ಕಿತ್ತಾಗ ಹಾಲು ಬರುತ್ತದೆ. ಹಾಲು ಬಂದರೆ ಮಾತ್ರ ಇದನ್ನು ಮಧುನಾಶಿನಿ. ಇದನ್ನು ಬಾಯಲ್ಲಿ ಹಾಕಿಕೊಂಡರೆ, ಎರಡೆಲೆ ಹಾಕಿಕೊಂಡರೆ ಸಕ್ಕರೆ ತಿಂದರೂ ಮಣ್ಣಿನ ರುಚಿ ಕೊಡುತ್ತದೆ. ಅದಕ್ಕೆ ಇದು ಮಧುನಾಶಿನಿ. ಎಂಥ ಮಧುನಾಶಿನಿ, ಎಂಥ ಸಕ್ಕರೆ ಕಾಯಿಲೆ ಇದ್ದರೂ 6 ತಿಂಗಳು ಇದನ್ನು ಸೇವಿಸಿದರೆ ಗುಣವಾಗುತ್ತದೆ. ಇದು ಇಳೆದೆಲೆ. ಇದನ್ನು ಎಲ್ಲಿ ಬೇಕಾದರೂ ಬೆಳೆಯಬಹುದು. ಮನೆ ಮುಂದೆನೂ ಬೆಳೆಯಬಹುದು, ತೋಟಗಳಲ್ಲೂ ಬೆಳೆಯಬಹುದು. ಇದನ್ನು ಬಿಸಿ ಮಾಡಿ ಹರಳೆ ಎಣ್ಣೆ ಸವರಿ ಎಲ್ಲಿಗೆ ನೋವಿರುತ್ತದೋ ಅಲ್ಲಿಗೆ ಪಟ್ಟಾಕ್ಕೊಳ್ತಾ ಬಂದರೆ ಗುಣ ಖಂಡಿತವಾಗಿ ಆಗುತ್ತದೆ. ಮತ್ತು ದಮ್ಮು ಕೆಮ್ಮು ಇದ್ದರೂ ಸಹ ಇದು ಗುಣ ಮಾಡುತ್ತದೆ. ಈ ಔಷಧಿಯನ್ನು ಕೇಳಿ ಮಾಡಿಕೊಳ್ಳಬಹುದು. ವೈದ್ಯರಿಂದ ತಿಳಿದುಕೊಂಡು ಇದನ್ನು ಉದಾಸೀನ ಮಾಡಬೇಡಿ. ಇದರಿಂದ ಅನೇಕ ಕಾಯಿಲೆಗಳನ್ನು ಗುಣಪಡಿಸಬಹುದು. ಇದು ಬೇಲಿಯ ಗಿಡ, ಅಂದರೆ ರೋಜಾನ್ ಗಿಡ ಅಂತ ಇದಕ್ಕೆ ಹೆಸರು. ಎಲ್ಲಿ ನೋಡಿದ್ರೂ ಸಿಗುತ್ತೆ. ಬೇಲಿಗಳಿಗೂ ಸಹ ಇದು ಬಂದೋಬಸ್ತು ಒಳಗೆ ಯಾವ ಪ್ರಾಣಿನೂ ಬರ್ದಂಗೆ ಹಾಕಿರ್ತಾರೆ. ಈ ಎಲೆಯಿಂದ ಕುಟ್ಟಿ ರಸ ತೆಗೆದು ಸ್ವಲ್ಪ ಸುಣ್ಣ ಸೇರಿಸಿ ಎಂಥ ಗಾಯ, ನಾಯಿ ಕಚ್ಚಿರೋ ಗಾಯ ಆಗಲಿ, ಬಿದ್ದಿರೋ ಗಾಯ ಆಗಲಿ, ಇನ್ನೊಂದಾಗಲಿ, ಇದು ತಾತ ಅಜ್ಜಿನ ಕಾಲದಿಂದ ಬಂದಿರೋದು. ಇದರಲ್ಲಿ ಟಿಂಚರಲ್ಲಿ ಎಷ್ಟು ಶಕ್ತಿ ಇದೆಯೋ ಅದೇ ಶಕ್ತಿ ಇದರಲ್ಲೂ ಇದೆ. ಎಂಥ ಗಾಯಕ್ಕಾದರೂ ಸ್ವಲ್ಪ ಸುಣ್ಣ ಸೇರಿಸಿ ಅರಿಶಿನ ಸೇರಿಸಿ ಹಚ್ಚಬಹುದು. ಇದು ಹೊಂಗೆಯ ಸೊಪ್ಪು. ಎಲ್ಲ ಹೊಲದಲ್ಲಿಯೂ ದೊರೆಯುತ್ತದೆ. ಬದುಗಳಲ್ಲಿ ಹಾಕಿರುತ್ತಾರೆ. ಮತ್ತು ಇದರ ಬೇರು ಚೆನ್ನಾಗಿ ತೇದು ಲಕ್ವ ಮತ್ತು ಪ್ಯಾರಲಿಸ್ ಹೊಡೆದವರಿಗೆ ಇದು ರಾಮಬಾಣದ ಔಷಧಿ. ಬೇಕಿದ್ದರೆ ನನ್ನನ್ನು ಸಂಪರ್ಕಿಸಿ ಇದರ ಗುಣವನ್ನು ತಿಳಿದುಕೊಳ್ಳಬಹುದು.
ನನ್ನ ಹೆಸರು ಚಂದ್ರಪ್ಪ ಅಂತ. ನಾವು ಕೊರಟಗೆರೆ ತಾಲೂಕು ಕೋಳದಿಂದ ಬಂದಿದ್ದೀವಿ. ನಟಕುಮಾರ್ ಅವರು ಯೂಟ್ಯೂಬಲ್ಲಿ ಒಂದು ಚಾನಲ್ ನೋಡಿದೆ, ಮತ್ತು ವಾಟ್ಸಪ್ಪಲ್ಲೂ ಬಂದಿತ್ತು ನನಗೆ. ಹಂಗಾಗಿ ನಾನೇನು ಮಾಡಿದೆ, ನನಗೆ ಕಣ್ಣಿನ ಪ್ರಾಬ್ಲಮ್ ಇತ್ತು. ಆಗಲೇ ಸುಮಾರು 2 ವರ್ಷದಿಂದ ಪ್ರಾಬ್ಲಮ್ ಇತ್ತು. ನಾನು ಬಲಗಣ್ಣು ಪ್ರಾಬ್ಲಮ್ ಇದ್ದಿದ್ದಕ್ಕೆ ನಾನೇನು ಮಾಡಿದೆ, ಆಸ್ಪತ್ರೆಗೆ ಹೋಗಿದ್ದೆ. ಕಣ್ಣು ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿಸ್ದೆ. ಇಲ್ಲಪ್ಪ ಆಪ್ರೇಷನ್ ಮಾಡಬೇಕು ಅಂದರು. ಹಂಗಾಗಿ ನನಗೆ ಬಲಗಣ್ಣು ಪೂರಾ ಪ್ರಾಬ್ಲಮ್ ಇತ್ತು. ನಾನು ಇದು 5ನೇ ಸರಿ ಬಂದಿರೋದು. 5ನೇ ಸರಿ ಬಂದಾಗ 3 ಸರಿ ಬಂದಾಗ ಏನಾಯಿತು, ಪರವಾಗಿಲ್ಲ ಅನಿಸ್ತು. ತಿರ್ಗಿ ಹಂಗೆ ಮಧ್ಯದಲ್ಲಿ ಒಂದು ವಾರ ಮಿಸ್ ಆಯಿತು. ಇದು 5ನೇ ಸರಿ ಬಂದಿದ್ದೀನಿ. ನೋಡೋಣ, ಒಂದು 50% ಒಂದು ಸ್ವಲ್ಪ ಬ್ಲರ್ ಆಗಿದ್ದಿದ್ದು ಒಂದು ಸ್ವಲ್ಪ ಪರವಾಗಿಲ್ಲ, ಸುಮಾರು ಕಾಣಿಸ್ತಾ ಇದೆ. ಇನ್ನೂ ಒಂದು 4-5 ಸರಿ ಬಂದರೆ ಚೆನ್ನಾಗಾಗ್ತದೆ. ಇವು ನಮ್ಮ ನಟಕುಮಾರ್ ಅವರು ವಂಶ ಪಾರಂಪರವಾಗಿ ಬಂದಂಥ ವೈದ್ಯರು, ಪಾರಂಪರಿಕ ವೈದ್ಯರು. ಅವರ ಸೇವೆ ನಮಗೆ, ಅವರು ಮಾಡ್ತಿರತಕ್ಕಂಥ ಸೇವೆ ಶ್ಲಾಘನೀಯ. ಅವ್ರಿಗೆ ನಾವು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ತುಂಬ ಧನ್ಯವಾದಗಳು.
ನನ್ನ ಹೆಸರು ಭಾಗ್ಯ ಅಂತ. ನಾನು ನೆಲಮಂಗ್ಲ. ನನಗೆ ತುಂಬ 10-15 ವರ್ಷದಿಂದ ಕಣ್ಣು ತುಂಬ ಕಾಣಿಸ್ತಾನೆ ಇರಲಿಲ್ಲ. ಒಂದು 3 ಸತಿ ಡ್ರಾಪ್ಸ್ ಹಾಕ್ಸ್ಕೊಂಡೆ, ತುಂಬ ಚೆನ್ನಾಗಿ ಕಾಣ್ತವೆ. ಅಂದರೆ ಸಣ್ಣ ಅಕ್ಷರ ಕಾಣಿಸ್ತಾನೆ ಇರಲಿಲ್ಲ, ಈಗ ತುಂಬ ಚೆನ್ನಾಗಿ ಕಾಣಿಸ್ತವೆ. ತಲೆ ಹೆಡ್ಡೇಕಿತ್ತು, ಹೆಡ್ಡೇಕು ಹೋಯ್ತು. ಸ್ವಲ್ಪ ಮೈಕೈ ಎಲ್ಲ ತುಂಬ ಭಾರ ಇತ್ತು, ಅದು ಎಲ್ಲ ಕಮ್ಮಿ ಆಯಿತು. ತುಂಬ ಚೆನ್ನಾಗಿ ಕಣ್ಣು ಕಾಣಿಸ್ತವೆ, ಸಣ್ಣ ಅಕ್ಷರ ಕಾಣಿಸ್ತವೆ. ತುಂಬ ಚೆನ್ನಾಗಿ ಓದೋದು ಬರೆಯೋದು ಎಲ್ಲ ತುಂಬ ಚೆನ್ನಾಗಿ ಇದಾಗ್ತದೆ. ಕಣ್ಣು ತುಂಬ ಚೆನ್ನಾಗಿ ಕಾಣ್ತವೆ. ತುಂಬ ಚೆನ್ನಾಗಿ ನನಗೆ ಅನುಕೂಲ ಆಯಿತು.
ನನ್ನ ಹೆಸರು ಚಂದ್ರಕಲಾ ಅಂದ್ಬಿಟ್ಟು ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಇವರು ಸರ್ ವೈದ್ಯ ಪದ್ಧತಿಯಲ್ಲಿ ನಾನು ಸುಮಾರು ಒಂದು 15-20 ವರ್ಷಗಳಿಂದನೇ ಬರ್ತಾ ಇದ್ದೀನಿ. ನಾವು ಬಂದಾಗ ಸ್ವಲ್ಪ ತುಂಬ ಕೃಶವಾಗಿ ಕಾಣೋರು, ಸಣ್ಣ ಅಂದರೆ ಅವರು ಗೈನ್ ಆಗೋದಕ್ಕೋಸ್ಕರ ಅವರು ಒಂದು ಲೇಹ ಪದ್ಧತಿ ಮಾಡಿಕೊಡ್ತಾ ಇದ್ರು. ಹಾಗೆ ಅರ್ಧ ತಲೆನೋವು ಅಥವಾ ಮೈಗ್ರೇನ್ಗೆ ಅವರು ಕಣ್ಣಿಗೆ ಔಷಧಿ ಹಾಕ್ತಾ ಇದ್ರು. ಅದನ್ನು ಕೂಡ ನಾನು ಹಾಕ್ಸ್ಕೊಂಡಿದ್ದೀನಿ. ವೆಯ್ಟ್ ಗೈನ್ ಅಂತೂ ತುಂಬಾನೇ ಲಾಭ ಆಗಿದೆ. ನಾನು 15 ವರ್ಷಗಳಿಂದ 20 ವರ್ಷಗಳಿಂದ ಬಂದಾಗ ಬೇರೆಯವ್ರಿಗೆಲ್ಲ ಸೊಲ್ಯೂಷನ್ ಕೊಟ್ಟು ಇವ್ರ ಕಡೆ ಕಳಿಸಿ ಇದನ್ನ ಲೇಹ ತಗೊಂಡಿದ್ದೀನಿ. ಆ ಲೇಹದಲ್ಲಿ ಅಷ್ಟೇ ಅತ್ಯುತ್ತಮವಾಗಿದೆ. ಅವ್ರ ಮಿಸಸ್ ಭಾಗ್ಯ ನಟಕುಮಾರ್ ಅವರು ಅಷ್ಟೇ ತುಂಬಾನೇ ನಮಗೆ ಏನೇ ಒಂದು ಯಂತ್ರ ಮಂತ್ರ ವೈದ್ಯದ್ದು ಯಾವುದೇ ಇದ್ರೂ ಇದು ಮಾಡಿದ್ದಾರೆ. ಈಗ ಏನು ಕೆಲವರಿಗೆ ಊಟ ಸೇರಲ್ಲ, ಅಂಥದಕ್ಕೆ ಮದ್ದುಡಿ ಹಾಗಿರುತ್ತೆ ಅಂತಾರೆ. ಆ ಮದ್ದುಡಿ ಕೂಡ ಇವ್ರು ಔಷಧಿ ಕೊಡ್ತಾರೆ. ಔಷಧಿಯಿಂದ ಮತ್ತೆ ಊಟ ಸೇರಂಗ್ ಆಗುತ್ತೆ, ಎಲ್ಲ ಚೆನ್ನಾಗಾಗುತ್ತೆ.
ನನ್ನ ಹೆಸರು ರಾಜೇಶ್ವರಿ ಅಂತ. ನನಗೆ ಬಲಗಣ್ಣು ಕಣ್ಣಿನ ಸಮಸ್ಯೆ ಇತ್ತು. ಆಪ್ರೇಷನ್ಗೆ ಬರ್ಕೊಟ್ಟಿದ್ರು. ಆಪ್ರೇಷನ್ ಮಾಡಿಸ್ಕೊಳ್ಳೋಕೆ ಹೆದ್ರ್ಕೊಂಡು ನಾನಿಲ್ಲಿ ಮೆಡಿಷನ್ನು ಹಾಕಿಸ್ಕೊಳ್ಳೋಕೆ ಬಂದೆ. ಹಾಕ್ಸ್ಕೊಂಡಾಗಿಂದ ಪರವಾಗಿಲ್ಲ, ನನ್ಗೆ ಕಾಣ್ತಾ ಇದೆ ಬಲಗಣ್ಣು. ಇನ್ನೂ ಒಂದು 2-3 ಸರಿ ಹಾಕಿಸ್ಕೋಬೇಕು ಅಂತ ಇದ್ದೀನಿ.
ನಮಸ್ತೆ AyushTV ಅವರಿಗೆ. ಏಕೆಂದರೆ ನಮ್ಮ ನಾಟಿ ವೈದ್ಯರನ್ನು ಗುರುತಿಸಿ ಅವರ ಊರುಗಳಿಗೋಗಿ ನಮ್ಮಂಥ ನಾಟಿ ವೈದ್ಯರನ್ನು ಗುರುತಿಸಿ ಮತ್ತು ವಿಡಿಯೋ ತೆಗೆದು ನಮ್ಮನ್ನೆಲ್ಲ ಪ್ರಚಾರ ಮಾಡ್ತಾ ಇರೋದಕ್ಕೆ ಅವರಿಗೆ ಕೋಟಿ ಕೋಟಿ ನಮಸ್ಕಾರಗಳು.